Hi friends, welcome to my YouTube channel. ನಾವು ಇವತ್ತು Mango ice cream ಮಾಡ್ತಿದ್ದೀವಿ, ಸಿಂಪಲ್ ಆ್ಯಂಡ್ ಟೇಸ್ಟಿ ಮತ್ತು ಹೆಲ್ದಿಯಾಗಿ ಮನೆಯಲ್ಲೇ. ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನಂದರೆ, ನಾನಿಲ್ಲಿ ಅಮೂಲ್ ಫ್ರೆಶ್ ಕ್ರೀಮ್ ತೊಗೊಂಡಿದ್ದೀನಿ. ಫ್ರೆಶ್ ಕ್ರೀಮ್ ಇಲ್ಲಾಂದರೆ ನೀವು ಮಿಲ್ಕ್ ಪೌಡ್ರು ಕೂಡ ಯೂಸ್ ಮಾಡ್ಬೋದು. ನಾನಿಲ್ಲಿ ಎರಡು ಮಾವಿನ ಹಣ್ಣನ್ನ ಚೆನ್ನಾಗಿ ತೊಳೆದ್ಬಿಟ್ಟು ಇಟ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಹಾಲು, ಇದು ಆಪ್ಷನಲ್ಲು, ಬೇಕು ಅಂದರೆ ಹಾಕ್ಕೊಬೋದು, ಇಲ್ಲಾಂದರೆ ಬೇಡ. ಮತ್ತು ಗೋಡಂಬಿ ತೊಗೊಂಡಿದ್ದೀನಿ. ಆಮೇಲೆ ಶುಗರು, ಮಾವಿನ ಹಣ್ಣಲ್ಲಿ ಸ್ವೀಟ್ ಕಂಟೆಂಟ್ ಇರೋದ್ರಿಂದ ಶುಗರ್ ಹಾಕ್ಬೋದು, ಇಲ್ಲ ಹಂಗೆ ಇರ್ಬೋದು, ನೀವು ನೋಡ್ಕೊಂಡು ಹಾಕ್ಕೊಬೇಕಾಗುತ್ತೆ. ಅದಾದಮೇಲೆ ಒಂದು ಮಾವಿನ ಹಣ್ಣನ್ನ ತೊಗೊಂಡು ಚೆನ್ನಾಗಿ ಇದರೊಳಗಿರೋ ಪಲ್ಪ್ನೆಲ್ಲ ತೊಗೊಳ್ಳಿ, ಕಟ್ ಮಾಡಿಕೊಂಡು. ನೀವಿನ್ನೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾವೇನೇ ವಿಡಿಯೋ ಹಾಕಿರೋ ಫಸ್ಟ್ ನಿಮಗೆ ಬರುತ್ತೆ. ಇದೇ ಥರ ಹೊಸ ಹೊಸ ರೆಸಿಪಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ನಾನಿಲ್ಲಿ ನೀಟಾಗಿ ಎಲ್ಲ ತೊಗೊತಾ ಇದ್ದೀನಿ. ನಾನಿಲ್ಲಿ ಎರಡು ಮಾವಿನ ಹಣ್ಣು ಫುಲ್ ಹಾಕ್ಕೊಂಡಿದ್ದೀನಿ. ಎರಡು ಮಾವಿನ ಹಣ್ಣು ನೀಟಾಗಿ ತಕ್ಕೊಂಡು ಮಿಕ್ಸಿ ಜಾರಿಗೆ ಹಾಕ್ಕೊಳ್ರಿ. ಈಗ ನಾನು ಅಮೂಲು ಫ್ರೆಶ್ ಕ್ರೀಮ್ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಮೂರು ನಾಲ್ಕು ಸ್ಪೂನ್ ಅಮೂಲ್ ಫ್ರೆಶ್ ಕ್ರೀಮ್ ಹಾಕ್ಕೊಂಡೆ. ಬೇಕು ಅಂದರೆ ಇನ್ನೂ ಜಾಸ್ತಿ ಹಾಕ್ಕೊಬೋದು. ಅದಾದಮೇಲೆ ನಾನಿಲ್ಲಿ ಗೋಡಂಬಿ ಹಾಕ್ಕೊತಾ ಇದ್ದೀನಿ. ಆಗಲೇ ಹೇಳ್ದಂಗೆ ಸಕ್ಕರೆ ಆಪ್ ಆಪ್ಷನಲ್, ಬೇಕು ಅಂದರೆ ಹಾಕ್ಕೊಳ್ಳಿ, ಇಲ್ಲ ಅಂದರೆ ಬೇಡ. ಅದಕ್ಕೆ ಸ್ವಲ್ಪ ಹಾಲು ಮತ್ತು ಇದು ನೀಟಾಗಿ ಇದನ್ನು ಕ್ಲೋಸ್ ಮಾಡ್ಕೊಳ್ಳಿ ಮತ್ತು ಮಿಕ್ಸಿ ಮಾಡ್ಕೊಳ್ಳಿ, ನೀಟಾಗಿ ಗ್ರೈಂಡ್ ಆಗೋ ಥರ. ಇದನ್ನು ಮಿಕ್ಸಿ ಎಲ್ಲ ಆದಮೇಲೆ ಒಂದು ಏರ್ ಕಂಟೈನ್ ಬಾಕ್ಸ್ ತೊಗೊಂಡು ಅದಕ್ಕೆ ಇದರಲ್ಲಿರೋ ಐಸ್ ಕ್ರೀಮ್ ಎಲ್ಲ ನೀಟಾಗಿ ಹಾಕ್ಕೊಳ್ಳಿ. ಈಗಂತೂ ಆಚೆ ಕಡೆ ಐಸ್ ಕ್ರೀಮ್ ತಿನ್ನೋಕ್ಕೆ ಭಯ ಆಗ್ತಿದೆ, ಆ ಥರ ತೋರಿಸ್ತಿದ್ದಾರೆ. ಈ ಥರ ಮ್ಯಾಂಗೋ ಫ್ಲೇವರು ಮನೆಯಲ್ಲೇ ಮಾಡ್ಕೊಂಡು ತಿನ್ನೋದ್ರಿಂದ ಬಾಯಿಗೆ ತುಂಬ ರುಚಿ ಇರುತ್ತೆ. ಮ್ಯಾಂಗೋ ಫ್ಲೇವರ್ ಒಂದೊಂದು ಬೈಟಲ್ಲೂ ಮ್ಯಾಂಗೋ ಫ್ಲೇವರ್ ಬರುತ್ತೆ. ಇದ್ರ ಮೇಲೆ ಒಂದು ಕವರ್ ಹಾಕ್ಕೊಂಡು ನೀಟಾಗಿ ಕ್ಲೋಸ್ ಮಾಡಿಕೊಂಡು ಓವರ್ ನೈಟ್ ಫ್ರಿಜ್ಜಲ್ಲಿಡಿ, ಇಲ್ಲ ಏಯ್ಟ್ ಅವರ್ ಫ್ರಿಜ್ಜಲ್ಲಿಡಿ. ಬೆಳಗ್ಗೆ ಮಾಡಿ ನೈಟ್ವರೆಗೂ ಇಡ್ಬೋದು, ಇಲ್ಲ ನೈಟ್ ಮಾಡಿ ಬೆಳಗ್ಗೆವರೆಗೂ ಇಡ್ಬೋದು. ಸೊ ನಾನಿಲ್ಲಿ ಕ್ಲೋಸ್ ಮಾಡಿಕೊಂಡು ನೈಟೆಲ್ಲ ಓವರ್ ಇನ್ನು ಬೆಳಗ್ಗೆ ಎದ್ದು ತೆಗಿತಾ ಇದ್ದೀನಿ. ಇದನ್ನು ತೆಗೆದ್ಬಿಟ್ಟು ಒಂದು ಬೌಲಿಗೆ ನೀಟಾಗಿ ಸರ್ವ್ ಮಾಡಿಕೊಂಡು ಅದ್ರ ಮೇಲೆ ಮಾವಿನಹಣ್ಣು ಕಟ್ ಮಾಡಿಕೊಂಡು ಹಾಕಿದ್ರೆ ರೆಡಿ. ಮಕ್ಕಳು ಕೇಳಿದರೆ ಮಕ್ಕಳಿಗೆ ಆಚೆ ಕೊಡ್ಸೋದು ಬದಲು ಈ ಥರ ಹೆಲ್ತಿಯಾಗಿ ಮನೆಯಲ್ಲೇ ಮಾಡಿಕೊಡ್ಬೋದು.